ಪೂಜ್ಯರಲ್ಲಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ನಾಗೇಶ್ ಹೆಗಡೆಯವರು ಮಧ್ಯಾಹ್ನ ಮಾಡಿದಂಥ ಮಾತುಗಳನ್ನು ನಾವೆಲ್ಲರೂ ಕೂಡ ಮೆಲುಕು ಹಾಕಬೇಕು. ಹಾಗೆ ಡಾಕ್ಟರ್ ಸಂಜೀವ್ ಕುಲಕರ್ಣಿ ಅವರು ತುಂಬ ಉತ್ತಮವಾಗಿರ್ತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹಾಡಿದ್ದಾರೆ. ನಾಟಕ ನೀವೆಲ್ಲ ನೋಡಿದಿರಿ. ಒಬ್ಬ ಯಜಮಾನ ಭೂಮಿಯನ್ನು ಕಳ್ಕೊಂಡ್ರೆ ನಾವು ಮಣ್ಣು ತಿನ್ನಬೇಕಾಗುತ್ತೆ ಅಂತಕ್ಕಂಥ ಒಂದು ಸಂದೇಶವನ್ನು ನೀವೆಲ್ಲ ನೋಡಿದ್ರಿ. ಬಹುರಾಷ್ಟ್ರೀಯ ಕಂಪನಿಗಳ ಒತ್ತಡಕ್ಕೆ, ಆಸೆಗೆ ನಾವೆಲ್ಲರೂ ಕೂಡ ಬಲಿಯಾಗ್ತಾ ಇದ್ದೀವಿ ಅನ್ನೋದೇ ಒಂದು ದೊಡ್ಡ ದುರಂತ. ನಮ್ಮ ಮಣ್ಣನ್ನು, ನಮ್ಮ ಹೊಲವನ್ನು, ನಮ್ಮ ಗದ್ದೆಯನ್ನು ನಾವು ಇಟ್ಕೊಳ್ಳದಲ್ಲೇ ಹೋದರೆ ನಾವೆಲ್ಲ ಮತ್ತೆ ಪರಕೀಯರ ಸೊತ್ತಾಗ್ಬಿಡ್ತೀವಿ, ಪರಕೀಯರ ಆಡಳಿತಕ್ಕೆ ಮತ್ತೆ ಒಳಗಾಗ್ತೀವಿ. ನಮ್ಮ ಭೂಮಿ, ನಮ್ಮ ಮಣ್ಣು ಎಷ್ಟೊಂದು ಸ್ವಚ್ಛಂದವಾಗಿದೆ ಅನ್ನೋದು ನಮ್ಮೆಲ್ಲರಿಗೂ ಗೊತ್ತಿರುವಂಥ ವಿಚಾರ. ಬಿ ಆರ್ ಪೊಲೀಸ್ ಪಾಟೀಲ್ ಅಂತ ಹೇಳಿ ಒಬ್ಬ ಸಾಹಿತಿ ಕವಿ ಒಂದು ಕವನದಲ್ಲಿ ಒಂದು ಮಾತು ಹೇಳ್ತಾರೆ. ಮಳೆ ಹೋಗಿ ಬೆಳೆ ಹೋದವೋ ಶಿವ ಶಿವ, ಕಳೆ ಹೋಗಿ ಬೆಳೆ ಹೋದವೋ. ಮಳೆ ಇಲ್ಲ, ಬೆಳೆ ಇಲ್ಲ, ಬೆಲೆ ಇಲ್ಲ ಅಂತೇಳಿ ನಾವೇನಾದರೂ ಭೂಮಿಯನ್ನು ಕಳ್ಕೊಂಡ್ವಿ ಅಂತಂದರೆ ನಮ್ಮ ಭವಿಷ್ಯದ ರೂವಾರಿಗಳು, ನಮ್ಮ ಭವಿಷ್ಯದ ಜನಾಂಗ ಕೊನೆಗೆ ಮಣ್ಣು ತಿನ್ನುವಂಥ ವಾತಾವರಣ ನಿರ್ಮಾಣ ಆದರೂ ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ. ಹೀಗಾಗಿ ಆ ಬೀದಿ ನಾಟಕದ ಮೂಲಕವಾಗಿ ಸ್ವಾಮೀಜಿಯವರು ಹೇಳಿದ ಹಾಗೆ ಕುಡಿತ, ಗುಡ್ಕ ಹಾಕೋದು, ಮದ್ಯಪಾನ ಮಾಡೋದು, ಜೂಜು ಆಟ ಆಡೋದು ಇವೆಲ್ಲವನ್ನು ಬಿಟ್ಟು ನಾವೆಲ್ಲರೂ ಕೂಡ ಸರ್ವೋದಯದ ಕಡೆಗೆ, ಮನುಷ್ಯತ್ವದ ಕಡೆಗೆ, ಅಭಿವೃದ್ಧಿ ಹೆಸರಿನಲ್ಲಿ ಬಹಳಷ್ಟು ಹಾಳಾಗ್ತಾ ಇದ್ದಾವೆ. ಅಭಿವೃದ್ಧಿ ಅಭಿವೃದ್ಧಿ ಅಂತೇಳಿ ನೋಡಿ, ಸುಮ್ಮನೆ ನಿಮಗೆಲ್ಲ ಗಮನದಲ್ಲಿರಲಿ ಅಂತೇಳಿ ಒಂದು ಮಾತು ಹೇಳ್ತೀವಿ. ಭೂಮಿ ವಿಚಾರನೇ ನಾವು ಮಾತಾಡೋದು, ಕೃಷಿ ಬಗ್ಗೆನೇ ನಾವು ಮಾತನಾಡೋದು. ನಮ್ಮ ರಾಜ್ಯದಲ್ಲಿ ಇನ್ನೂರ ಮೂವತ್ತ ಆರು ತಾಲೂಕುಗಳದಾವೆ.
ಒಂದು ತಾಲೂಕಿನ ಸುತ್ತಮುತ್ತ ಕನಿಷ್ಠ ಅಂದರೆ ಮೂರು ಕಿಲೋಮೀಟ್ರು, ಕನಿಷ್ಠ ಅಂದರೆ ಮೂರು ಕಿಲೋಮೀಟ್ರು ಎಲ್ಲ ಡೆವಲಪ್ಮೆಂಟ್ ಮಾಡ್ತಾರೆ, ಸೈಟ್ಗಳು, ಬಡಾವಣೆಗಳು. ಇನ್ನೂರ ಮೂವತ್ತು ಆರು ತಾಲೂಕುಗಳಲ್ಲಿ ಕನಿಷ್ಠ ಅಂದ್ರೆ ಮೂರು ಕಿಲೋಮೀಟ್ರ್ ಲೆಕ್ಕ ತಗೊಂಡ್ರೆ ಎಷ್ಟು ಲಕ್ಷ ಎಕರೆ ಹೋಗುತ್ತೆ ಅಂತ ಯೋಚನೆ ಮಾಡಿರಿ. ಆಹಾರದ ಸಮಸ್ಯೆ ಬರುತ್ತೆ. ಇದು ಒಂದು ಕಡೆ ಆದರೆ, ಮತ್ತೊಂದು ಕಡೆ ಅಭಿವೃದ್ಧಿ ಆಗಬೇಕು ಅಂತೇಳಿ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ವಿಮಾನ ನಿಲ್ದಾಣಗಳನ್ನು ಮಾಡ್ತೀವಿ. ಅದಕ್ಕೆ ಕನಿಷ್ಠ ಅಂತಂದರೆ ಒಂದು ಜಿಲ್ಲಾ ಕೇಂದ್ರದ ಸುತ್ತಮುತ್ತ ಒಂದು ಸಾವಿರ ಎಕರೆ ಹೋಗುತ್ತೆ. ನಮ್ಮ ತಾಲ್ ನಮ್ಮ ಜಿಲ್ಲೆ ನಮ್ಮ ರಾಜ್ಯದಲ್ಲಿರೋದು ಮೂವತ್ತು ತಾಲೂ ಜಿಲ್ಲೆಗಳು ಇದ್ದಾವೆ. ಆ ನಂತರದಲ್ಲಿ ಹೆದ್ದಾರಿ ಮಾಡಲಿಕ್ಕೆ ಅಂತೇಳಿ ಲಕ್ಷಾಂತರ ಎಕರೆ ಹೋಗುತ್ತೆ. ಕೈಗಾರಿಕೆಗಳನ್ನು ಸ್ಥಾಪನೆ ಮಾಡೋಕ್ಕೆ ಅಷ್ಟು ಹೋಗುತ್ತೆ, ರಸ್ತೆ ಮಾಡಲಿಕ್ಕೆ ಅಷ್ಟು ಹೋಗುತ್ತೆ, ಎಲ್ಲ ಕಡೆ ರೈಲುಗಳು, ವಿಮಾನ ನಿಲ್ದಾಣಗಳು. ತದನಂತರದಲ್ಲಿ ದಾವಣಗೆರೆ, ಶಿವಮೊಗ್ಗ, ಚಿಕ್ಕಮಗಳೂರು, ಚಿತ್ರದುರ್ಗ ಕೆಲವು ಭಾಗ, ಇಲ್ಲೆಲ್ಲ ಪೂರ್ತಿ ಅಡಿಕೆ ಬೆಳೀತಾರೆ. ತದನಂತರದಲ್ಲಿ ರಾಮನಗರ, ಕನಕಪುರ, ಮಾಲೂರು, ಶಿಡ್ಲಘಟ್ಟ, ಮಾಗಡಿ ಇಲ್ಲೆಲ್ಲ ಪೂರ್ತಿ ರೇಷ್ಮೆ ಬೆಳೀತಾರೆ. ಮತ್ತು ಆಹಾರ ಬೆಳೆಯೋದು ಎಲ್ಲಿದೆ? ಇಲ್ಲೆಲ್ಲ ಅಡಿಕೆ ಬೆಳೀತಾರೆ, ಆ ಕಡೆ ಎಲ್ಲ ರೇಷ್ಮೆ ಬೆಳೀತಾರೆ. ಆಹಾರವನ್ನು ಬೆಳೆಯೋದು ಎಲ್ಲಿದೆ? ಇರೋಂಥ ಭೂಮಿಯನ್ನು ಅಭಿವೃದ್ಧಿಗೋಸ್ಕರವಾಗಿ ನಾವೆಲ್ಲ ಕೊಟ್ಬಿಟ್ಟಿದ್ದೀವಿ. ಹೀಗಾದಾಗ ಆ ನಾಟಕ ನೋಡಾದ್ರೂ ನಾವು ಎಚ್ಚೆತ್ಕೊಳ್ಳದಲ್ಲೇ ಹೋದರೆ ಕೊನೆಗೆ ನಮಗೆಲ್ಲರಿಗೂ ಸಿಗೋದು ಮಣ್ಣೇ ವಿನಃ ಅನ್ನ ಸಿಗೋದಿಲ್ಲ ಅನ್ನೋದು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕಾದಂಥ ಸಂದರ್ಭ ಇದು. ಕೃಷಿಗೆ ಬಹಳಷ್ಟು ಆದ್ಯತೆಯನ್ನು ಕೊಟ್ಟಿದ್ದಾರೆ ಎಂದಿನಿಂದಲೂ. ಕೃಷಿ ಒಬ್ಬ ಋಷಿ ಇದ್ದಂಗೆ. ಕೃಷಿ ಮಾಡ್ತಕ್ಕಂಥ ವ್ಯಕ್ತಿ ಯಾವ ಋಷಿಗೂ ಕೂಡ ಕಡಿಮೆ ಅಲ್ಲ ಅನ್ನೋದನ್ನು ನಾವು ತಿಳ್ಕೊಬೇಕು ಮೊದಲು. ಅಂತ ಶ್ರೇಷ್ಠವಾಗಿರ್ತಕ್ಕಂಥ ಸ್ಥಾನ ಕೃಷಿಕನಿಗಿದೆ. ಹೀಗಾಗಿ ಈ ಸರ್ವೋದಯಗೆ ಸರ್ವೋದಯದ ಎಡೆಗೆ ಕಡೆಗೆ ನಾವೆಲ್ಲ ಏನು ಸಾಕ್ತಾ ಇದ್ದೀವಿ, ಕೃಷಿ, ಪರಿಸರ, ಆರೋಗ್ಯ, ಶಿಕ್ಷಣ ಮತ್ತು ರಾಜ ರಾಜಕಾರಣ ಇವೆಲ್ಲವನ್ನ ಸದುಪಯೋಗ ಪಡಿಸಿಕೊಂಡು ನಮ್ಮ ಜನ ಒಳ್ಳೆಯ ದಾರಿಗೆ ಬಂದರೆ ನಾವೆಲ್ಲರೂ ಕೂಡ ಸಂತೋಷವಾಗಿರಲಿಕ್ಕೆ, ಖುಷಿಯಾಗಿರಲಿಕ್ಕೆ, ಆನಂದವಾಗಿರಲಿಕ್ಕೆ, ಎಲ್ಲದಕ್ಕಿಂತ ಮುಖ್ಯವಾಗಿ ತೃಪ್ತಿದಾಯಕವಾಗಿರ್ತಕ್ಕಂಥ ಜೀವನವನ್ನು ನಡೆಸಲಿಕ್ಕೆ ಸಾಧ್ಯ ಆಗುತ್ತೆ. ಹೀಗಾಗಿ ಇಂಥ ಸರ್ವೋದಯ ಸರ್ವೋದಯದೆಡೆಗೆ ನಾವೆಲ್ಲರೂ ಕೂಡ ನಡೆಯೋಣ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ, ನೀವು ಕೂಡ ಭಾಗವಹಿಸಿರೋರು, ಈಗಾಗಲೇ ಭಾಗವಹಿಸಿರೋರು ಇನ್ನೇನು ಬಂದೇ ಬರ್ತೀರಿ, ಭಾಗವಹಿಸ್ತಲೇ ಇರ್ತಕ್ಕಂಥವರು ಎಲ್ಲರೂ ಕೂಡ ಆ ಪಾದಯಾತ್ರೆಯಲ್ಲಿ ಪಾಲ್ಗೊಳ್ಳಿ ಅಂತಕ್ಕಂಥ ಮಾತನ್ನು ಹೇಳಿ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತೇಳಿ ಶುಭವನ್ನು ಕೋರಿ ಮಾತುಗಳನ್ನು ಮುಗಿಸ್ತೇವೆ.